ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇನ್ನೇನು ಕೆಲವೇ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ. ನಮ್ಮ ಶಾಪಲ್ಲಿ ಕಾರ್ಡ್ ಕಟ್ಟಿದವ್ರಿಗೆ ಸ್ಯಾರಿ ಆಗಿರ್ಬೋದು, ಸಿಲ್ವರ್ ಆಗಲಿ, ಸ್ಯಾರಿ ಎಲ್ಲ ಕೊಟ್ಟು ಕಂಪ್ಲೀಟ್ ಆಗಿದೆ. ಸಿಲ್ವರ್ ಈಗ ಕೊಡ್ತಾ ಇದ್ದೀವಿ. ಸೊ ಈಗ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಶಾಪಲ್ಲಿ ಫ್ರೆಂಡ್ಸ್ ಸುಮಾರು thousand piece thousand piece booking ಮಾಡಿದ್ದು. ಏನಕ್ಕೆ? ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಾರ್ಡ್ ಯಾರು ಕಟ್ಟಿರ್ತಾರೆ ಅವ್ರಿಗೆ ಉಚಿತವಾಗಿ ಕೊಡೋದಕ್ಕೆ. ಇದು ಚೆನ್ನಾಗಿದ್ಯಾ? ಹೇಗಿದೆ ಇದು ಐಟಮ್ಸು? ಬಟ್ ನಾನು ಅನ್ಕೊಂಡಿದ್ದೆ ಲೆವೆನ್ ದೀಪ ಬಂದಿದೆ, ಇದು ಹತ್ತಿದೆ, ಇದೊಂದು ಹನ್ನೊಂದು ದೀಪ ನಮ್ಮ ಒಂದು ವಾಸ್ತು ಶಾಸ್ತ್ರಕ್ಕೆ ಕರೆಕ್ಟಾಗಿದೆ. ಬಟ್ ಇದರಲ್ಲಿ ಲೈಟ್ ಒಂದು ಬರಬೇಕಾಗಿತ್ತು, ಲೈಟ್ ಬಂದಿಲ್ಲ. ಬಟ್ ಇದರಲ್ಲೆಲ್ಲ ಫ್ಲವರ್ ಆಗಲಿ, ಈ ಕ್ಯಾಂಡಲ್ ಆಗಲಿ ಆಗಲಿ ಇಟ್ಕೋಬೋದು. ಇಲ್ಲಿ ಅಕ್ಕಿ ತುಂಬಿಸಿ ಅದ್ರ ಮೇಲೆ ನಾವು ಕಳ್ಸ ಕೂರ್ಸ್ಕೋಬೋದು, ಇಲ್ವಾ ನಾವು ಅಲಂಕಾರಕ್ಕಾದ್ರೂ ಇಡ್ಬೋದು. ಇದು ತುಂಬಾ ಚೆನ್ನಾಗಿದೆ ಅನ್ಕೊಂಡಿದೀನಿ ಫ್ರೆಂಡ್ಸ್. ನನ್ಗೆ ಇಷ್ಟ ಆಗಿರೋದಕ್ಕೆ ನಾವು ಕಾರ್ಡ್ ಏನ್ ಕಟ್ಟಿದ್ರು ಅವ್ರಿಗೆ ಒಂದು ಉಚಿತವಾಗಿ ಕೊಡಬೇಕು ಅಂತ ಸುಮಾರು ನನ್ನ ಹತ್ರ ಏಳ್ನೂರಿಂದ ಎಂಟ್ನೂರು ಜನ ಇದ್ರು. ತೌಸಂಡ್ ಪೀಸ್ ಆರ್ಡರ್ ಕೊಟ್ಟಿದ್ವಿ ಒಂದು ಕಂಪ್ನಿಗೆ. ತೌಸಂಡ್ ಪೀಸ್ ಆರ್ಡರ್ ಕೊಟ್ಟಿದ್ದೆ ಇದು ಐಟಮ್ಸು. ಸುಮಾರು ಈಗ ನನ್ನ ಹತ್ರ ಇನ್ನೂ ಟೂ ಹಂಡ್ರೆಡ್ ಪೀಸ್ ಇದೆ. ಯಾಕಂದ್ರೆ ಮಿಕ್ಕಿದರೆಲ್ಲ ಮಿಕ್ಕಿದೆಲ್ಲ ನಾನು ಕಾರ್ಡ್ನವ್ರು ಕೊಡಬೇಕು, ಸಿಲ್ವರ್ ಜೊತೆ ಕೊಡಬೇಕು. ಇನ್ನೂ ಒಂದು ಟೂ ಹಂಡ್ರೆಡ್ ಪೀಸ್ ಇದೆ ಫ್ರೆಂಡ್ಸ್. ಸುಮಾರು ಜನ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ. ನನ್ನ ನೋಡ್ತಾ ಇರೋದ್ರಿಂದ ಸುಮಾರು ನನಗೆ ಸ್ಯಾರಿಲಾಗಿರ್ಬೋದು ಪ್ರತಿಯೊಂದು ಪ್ರಾಡಕ್ಟಲ್ಲೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ತಗೋತಾ ಇದ್ದೀರಾ. ನಮ್ಮದು ಪ್ರಾಡಕ್ಟ್ಗಳು ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ನಮ್ಮದು ಟೆಕ್ಸ್ಟೈಲ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಒನ್ ಗ್ರಾಮ್ ಗೋಲ್ಡ್ ಆಗಿರ್ಬೋದು, ಸುಮಾರು ಎಲ್ಲ ತಗೋತಾ ಇದ್ದೀರಾ. ನಮ್ಮ ಬಗ್ಗೆ ನಮ್ಗೆ ನಿಮ್ಗೇನು ಹೇಳಂಗಿಲ್ಲ. ಬಟ್ ಆದರೆ ಇದು ನನ್ನ ಹತ್ರ ಫ್ರೀ ಇತ್ತು. ವಾಪಸ್ಸು ನಾನು ಅಂಗಡಿಯಲ್ಲಿ ಕೊಡೋ ಬದಲು ನಾನು ಒಂದು ಐಡಿಯಾ ಮಾಡಿದೆ, ಯಾಕೆ ನಮ್ಮ ಜನಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಇದನ್ನ ನಮ್ಮ ಜನಕ್ಕೆ ಇನ್ನ ಟೈಮ್ ಇದೆ, ಯಾಕಂದ್ರೆ ಇನ್ನ ಏಳನೇ ತಾರೀಕು ಹಬ್ಬ ಇರೋದ್ರಿಂದ ಬುಕ್ಕಿಂಗ್ ಮಾಡ್ಕೊಂಡು ತ್ರೀ ಫೋರ್ ಡೇಸಲ್ಲಿ ನಿಮ್ಮ ಮನೆಗೆ ತಲುಪುತ್ತೆ ಫ್ರೆಂಡ್ಸ್. ಇದು ಹೇಗಿದೆ ಅಂತ ನೋಡಿ ಹೇಳಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ತ್ರೀ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟೂ ಹಂಡ್ರೆಡ್ ರುಪೀಸು ಜಾಸ್ತಿ ಏನಿಲ್ಲ, two hundred rupees with shipping ಆಗುತ್ತೆ. ಯಾಕಂದ್ರೆ ಇದು ಮಾರ್ಕೆಟಲ್ಲೆಲ್ಲ ಬಂದು ಇನ್ನೂರೈವತ್ತು, ಮುನ್ನೂರು, ನಾನ್ನೂರವರೆಗೂ ಇದೆ. ಬಟ್ ನಾನು ರೀಸನಬಲ್ ಪ್ರೈಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಏನು ತಂದಿದ್ದೀನಿ ಅದನ್ನ ನಾನು ಅಂಗಡಿಗೆ ವಾಪಸ್ ಕೊಡೋ ಬದಲು ಸುಮ್ಮನೆ ಒಂದು ವಿಡಿಯೋ ಮಾಡಿ ಯಾರಾದರೂ ತಗೊಳ್ಳೋರಿಗೆ ಈಸಿ ಆಗಲಿ, ಖುಷಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರದ್ದು ವಿಡಿಯೋಗಳೆಲ್ಲ ನಾನು ಹಾಕಿ ತೋರಿಸ್ತೀನಿ ಹೇಗಿದೆ ಅಂತ. ಇದನ್ನ ನೀವೇ ನೋಡಿ. ಅಲಂಕಾರಕ್ಕಾಗಿರ್ಬೋದು ಅಥವಾ ನಾವು ಡೈಲಿ ಮನೆಯಲ್ಲಿ ಕಳ್ಸೋಕ್ಕಾಗಿರ್ಬೋದು. ಕಳ್ಸ ಇಟ್ಬಿಟ್ಟು ಬೇಕಾದ್ರೆ ಇದು ದೇವ್ರ ಐಟಮ್ಸ್ ಇಟ್ಕೋಬೋದು.
ಒಂಥರ ಚೆನ್ನಾಗಿದೆ ಇದು. ತುಂಬಾ ನೀರು ಹಾಕಿ ಇದೊಂದು ಫ್ಲವರ್ ಇಡ್ಬೋದು. ಇದು ಒಂಥರ ಸ್ಪೆಷಲ್ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ, ಬೇಕಾದ್ರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ಫೋನ್ ಪೇ, ಗೂಗಲ್ ಪೇ ಅಮೌಂಟ್ ಇದಿರುತ್ತೆ. ಅದಕ್ಕೆ ನೀವು ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ರೆ ನಾವು ನಿಮ್ಮ ಮನೆ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ. ಇದು ತುಂಬ ಚೆನ್ನಾಗಿದೆ. ಸುಮ್ಮನೆ ಯಾರಿಗೋ ರಿಟರ್ನ್ ಕೊಡೋ ಬದಲು ನಮ್ಮ ಜನ ಏನು ಉಪಯೋಗಿಸ್ಕೊಳ್ಳಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇದು ಐಟಮ್ಸ್ ಚೆನ್ನಾಗಿದೆ, ತಗೊಳ್ಳಿ. ಇದು ರೀಸನಬಲ್ ಪ್ರೈಸ್ ಇದೆ ಫ್ರೆಂಡ್ಸ್, ಟೂ ಹಂಡ್ರೆಡ್ ರುಪೀಸ್ಗೆ. ನೀವು ಎಲ್ಲಾನ ನೋಡಿ ಬರೋದಿಲ್ಲ, ನೀವು ಯಾವ ಆ್ಯಪಲ್ಲನ ಚೆಕ್ ಮಾಡಿ ಬರೋದಿಲ್ಲ. ಬರುತ್ತೆ, ಕ್ವಾಲಿಟಿ ಕಡಿಮೆ ಇರುತ್ತೆ, ಸ್ವಲ್ಪ ಚೆನ್ನಾಗಿರಲ್ಲ. ಇದೇ ಮೀಶೋದಾಗ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ತುಂಬ ಕಾಸ್ಟ್ಲಿ ಇದೆ. ಈಗ ಹಬ್ಬದ ವಿಶೇಷವಾಗಿ ನನಗೆ ನಮ್ಮ ಕಡೆಯಿಂದ ಜನಕ್ಕೆ ಯೂಸ್ ಆಗಲಿ ಅಂತ ಕೊಡ್ತಾ ಇರೋದು. ಪ್ರತಿಯೊಬ್ರು ಬೇಕಾದವರು ಇದನ್ನ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಇದು ಐಟಮ್ಸ್ ಕಳ್ಸ್ಕೊಡ್ತೀವಿ. ನಾನು ರಿಟರ್ನ್ ಮಾಡೋ ಬದಲು ಒಂದು ವಿಡಿಯೋ ಮಾಡಿ ನಿಮಗೆ ಸೇಲ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.